ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ 77ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ವೀಕ್ಷಕರೇ, 77ನೇ ಸ್ವಾತಂತ್ರ್ಯ ದಿನಾಚರಣೆ ಕೇವಲ ಅದೊಂದು ಸಾಂದರ್ಭಿಕವಾಗಿರ್ತಕ್ಕಂಥದ್ದಲ್ಲ. ನಾವು ಹೇಗೆ ನಮ್ಮ ಮನೆಗಳಲ್ಲಿ ಗಣಪತಿ ಹಬ್ಬ ಆಗಿರ್ಬೋದು, ದೀಪಾವಳಿ ಹಬ್ಬ ಆಗಿರ್ಬೋದು, ಅಥವಾ ಇನ್ಯಾವುದೇ ರೀತಿಯ ಹಬ್ಬ ಹರಿದಿನಗಳನ್ನು ಆಚರಿಸೋ ಹಾಗೆ ಇದು ನಮ್ಮ ರಾಷ್ಟ್ರದ ಹಬ್ಬ. ದೇಶದ 135 ಕೋಟಿ ಜನತೆ ಸೆಲೆಬ್ರೇಷನ್ ಮಾಡಬೇಕಾಗಿರ್ತಕ್ಕಂಥ ಒಂದು ಸಂಭ್ರಮದ ದಿನಾಚರಣೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿಯೊಂದು ರಾಜ್ಯಗಳಿಗೂ ಕೂಡ ತನ್ನದೇ ಆದ ಒಂದು ವಿಶೇಷವಾದ ಹಬ್ಬ ಆಗಿರುತ್ತೆ. ಆದರೆ ಎಲ್ಲ ಭಾರತೀಯರಿಗೂ ಸೇರಿ ಇರ್ತಕ್ಕಂಥ ಏಕೈಕ ಹಬ್ಬ ಅಂದರೆ ಅದು ಈ ಸ್ವಾತಂತ್ರ್ಯ ದಿನಾಚರಣೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಭಾಷೆ ಭಿನ್ನವಾಗಿರ್ಬೋದು, ರಾಜ್ಯ ಭಿನ್ನವಾಗಿರ್ಬೋದು, ಅಲ್ಲಿನ ಜೀವನ ಶೈಲಿ ಭಿನ್ನವಾಗಿರ್ಬೋದು. ಆದರೆ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಆ ತ್ರಿವರ್ಣ ಧ್ವಜ ಏನು ಕಾಣಿಸ್ತಾ ಇದೆ, ಅದರ ಬಣ್ಣ ಮಾತ್ರ ದೇಶದ ಯಾವುದೇ ಮೂಲೆಗೆ ಹೋದ್ರೂ ಕೂಡ ಒಂದೇ ಆಗಿರುತ್ತೆ, ಅದರ ಸಂಕೇತ ಒಂದೇ ಆಗಿರುತ್ತೆ, ಅದರ ಗುರಿ ಕೂಡ ಒಂದೇ ಆಗಿರುತ್ತೆ. ಕೇಸರಿ, ಬಿಳಿ, ಹಸಿರು ಈ ಮೂರು ಬಣ್ಣಗಳನ್ನು ಹೊಂದಿರತಕ್ಕಂಥ ರಾಷ್ಟ್ರಧ್ವಜ ಅತ್ಯಂತ ಸುಂದರವಾಗಿರ್ತಕ್ಕಂಥ ರಾಷ್ಟ್ರಧ್ವಜ ಅಂತ ಹೇಳಿ ಇಡೀ ವಿಶ್ವದಲ್ಲೇ ಮಾನ್ಯತೆಯನ್ನು ಹೊಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಅದ್ಭುತವಾದ ರಾಷ್ಟ್ರಧ್ವಜವನ್ನ ಇವತ್ತು ನಾವೆಲ್ಲ ಪಡೆದಿರ್ತಕ್ಕಂಥ ಪುಣ್ಯವಂತರು. ಈ 77ನೇ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಅತ್ಯಂತ ಶುಭ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಈ ಒಂದು ವಿವನ್ ವಾಹಿನಿಯ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ರವರು ತಮ್ಮ ಕನಸನ್ನ, ತಮ್ಮ ಮನಸ್ಸಿನ ಭಾವನೆಗಳನ್ನ ಹಂಚಿಕೊಂಡಿದ್ದಾರೆ. ದಾವಣಗೆರೆ ಜಿಲ್ಲೆಯ ಒಂದು ರೂಪುರೇಷೆಗಳ ಕುರಿತಾಗಿ, ಹಾಗೇನೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಅರುಣ್ ಸರ್ ಅವರು ಕೂಡ ತಮ್ಮ ಮನದಾಳವನ್ನ ಹಂಚಿಕೊಂಡಿದ್ದಾರೆ ಈ ಒಂದು ದಾವಣಗೆರೆ ಜಿಲ್ಲೆಯ ಕುರಿತಾಗಿ ಹೇಗೆ ಇರಬೇಕು ಅಂತ ಹೇಳಿ. ಅದ್ರ ಜೊತೆಗೆ ಅವಧೂತರು ಕೂಡ ಮಾತಾಡಿದ್ದಾರೆ ಹಾಗೂ ಸಾಕಷ್ಟು ಸ್ವಾತಂತ್ರ್ಯ ಹೋರಾಟಗಾರರು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ. ಅವರಿಗೆಲ್ಲರ ಕಾರ್ಯಕ್ರಮ ತುಂಬ ಸುಂದರವಾಗಿ ಮೂಡಿಬಂದಿದೆ. ಹಾಗಾಗಿ ದಯವಿಟ್ಟು ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ನೋಡಿ ಹಾಗೂ ಯೂಟ್ಯೂಬಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಹಾಗಾದ್ರೆ ಇನ್ಯಾಕ್ ತಡ, ಈ ಒಂದು ಕಾರ್ಯಕ್ರಮದ ಜರ್ನಿಯನ್ನು ನಾನು ಶುರು ಮಾಡ್ತಾ ಇದ್ದೇನೆ.
ನಮ್ಮ ಸಪ್ತಗಿರಿ ವಿದ್ಯಾಸಂಸ್ಥೆ ಮಾಡ್ತಿದೆ. ಈಗಿನ ಮಕ್ಕಳಿಗೆ ಹಿಂದೆ ಹೋರಾಟದ ಮೂಲಕ ನಾವು ಸ್ವತಂತ್ರ ಪಡೆದಿದ್ದನ್ನ ನೀವೆಲ್ಲ ತಿಳ್ಕೊಬೇಕಾಗುತ್ತೆ. ಸ್ವಾಮೀಜಿಯವರು ಹೇಳಿದಾಗೆ ಅಹಿಂಸಾ ಮಾರ್ಗದಿಂದ ನಮ್ಮ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯವನ್ನ ತಂದು ಕೊಟ್ಟರು.
ಈಗ ನಾವು 77ನೇ ವರ್ಷದ ಸ್ವಾತಂತ್ರ್ಯೋತ್ಸವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಸ್ವಾತಂತ್ರ್ಯೋತ್ಸವ ನಾವು ಆಚರಣೆ ಮಾಡಲಿಕ್ಕೆ ಕಾರಣಕರ್ತರಾದಂಥ ಎಲ್ಲ ಇವತ್ತು ಹಿರಿಯನ್ನ ಸ್ಮರಣೆ ಮಾಡಿ ಅವರಿಗೆಲ್ಲರೂ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಅಂತ ಹೇಳ್ತಾ ಈ ಒಂದು ಮತ್ತೊಮ್ಮೆ ಎಲ್ರಿಗೂ 77ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದರಂತೆ ನಮ್ಮ ಆರಕ್ಷಕ ಸಿಬ್ಬಂದಿಯವರು ಅವರು ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮ ಶ್ರೀ ರಾಮಮೂರ್ತಿ ಸರ್, ಮ್ಯಾನೇಜಿಂಗ್ ಟ್ರಸ್ಟಿಗಳು ಸತ್ಯಗೆ, ಜೊತೆಗೆ ಶ್ರೀಯುತ ಸರ್, ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರು, ಖಾಸಗಿ ಶಾಲೆಗಳ ಒಕ್ಕೂಟ, ಇವರಿಗೂ ಕೂಡ ತುಂಬ.
ಜಗತ್ತಿಗೆ ನನ್ನಿಂದ ಇದಕ್ಕಿಂತ ಶ್ರೇಷ್ಠವಾದದನ್ನ ಪಡೀಲಿಕ್ಕೆ ಬೇರೊಂದೇನು ಇಲ್ಲ, ಮತ್ತೆ ನನ್ನ ಹತ್ರ ಇದಕ್ಕಿಂತ ಶ್ರೇಷ್ಠವಾದದ್ದು ಜಗತ್ತಿಗೆ ಕೊಡ್ಲಿಕ್ಕೆ ಇನ್ನೊಂದು ಗ್ರಂಥ ಇಲ್ಲ ಅಂತ ಹೇಳಿ ಭಗವದ್ಗೀತೆ ಎಲ್ಲ ರಾಷ್ಟ್ರಗಳ ಒಂದು ಮುಖ್ಯಸ್ಥರಿಗೆ ಅವರು ಭೇಟಿಯಾದಾಗ, ಅಲ್ಲಿ ಹೋದಾಗ ಅವರ ಭಗವದ್ಗೀತೆಯನ್ನು ಎಲ್ಲರಿಗೂ ಒಂದು ಉಡುಗೊರೆಯಾಗಿ ನೀಡ್ತಾರೆ. ಅದನ್ನ ನಾವೆಲ್ಲರೂ ಇವತ್ತು ಪುನಃ ಸ್ಮರಣೆ ಮಾಡಬೇಕಾಗಿದೆ. ಗಾಂಧೀಜಿ ಅವರು ಏನು ಒಂದು ತತ್ವಗಳ ಮೇಲೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು ನಮಗೆ, ಮತ್ತೆ ಅದರ ಮಹತ್ವವನ್ನು ಸಾರಿ ಹೇಳಿದ್ರು. ಅದನ್ನ ನಾವು ಪ್ರತಿಯೊಬ್ಬರಿಗೆ ಪುನಃಸ್ಮರಣೆ ಮಾಡಿಸುವ ಸಂದರ್ಭ ಈ ಸ್ವಾತಂತ್ರ್ಯೋತ್ಸವವನ್ನು ನಾವು ಉಪಯೋಗ ಮಾಡ್ಕೊಳ್ಳೋಣ. ತೆಗೆದುಕೊಂಡು ಹೋಗೋದನ್ನ ಮರ್ತ್ರಿ. ಆ ಸಂಪತ್ತನ್ನ ನಾನು ನಿಮ್ಗೆ ಕೊಡ್ಲಿಕ್ಕೆ ಬಂದಿದ್ದೀನಿ, ಇಲ್ಲಿಂದ ಏನು ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ. ಹೇಳ್ತಾರೆ, ನನಗೆ ನಿರಾಶಾದಾಯಕವಾದಾಗ, ಯಾವುದೇ ಆಸೆಗಳು ಕಾಣದಿದ್ದಾಗ ನಾನು ಭಗವದ್ಗೀತೆಯ ಮೊರೆ ಹೋಗ್ತೀನಿ ಅಂತ ಹೇಳಿ ಗಾಂಧಿಯವರು ಹೇಳ್ತಾರೆ. ಯಾವಾಗಲೂ ಅವರ ಹತ್ರ ಭಗವದ್ಗೀತೆ ಇರ್ತಿತ್ತು. ಭಗವದ್ಗೀತೆಯ ಒಂದು ತತ್ವಗಳ ಆಧಾರದ ಮೇಲೆ ಅವರು ಹೋರಾಟವನ್ನ ಮಾಡಿ ನಮಗೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು. ನಮ್ಮ ಈ 77ನೇ ಸ್ವಾತಂತ್ರ್ಯೋತ್ಸವ ಮಹಾಮಹೋತ್ಸವದ.
ವಂದೇ ಮಾತರಂ. ಹರೇ ಕೃಷ್ಣ. ಎಲ್ಲ ನೆರೆದಿರುವಂಥ ಸಪ್ತಗಿರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ.
कर्णानि यस्सन्ते दश देववित अधस्तोतं ततसातस्वताकाः गुणप्रवृद्धानि शयप्रवाला अधस्तमूलानि सन्ततानि कर्माणि बन्दी मनुष्यलोके न रूपमस्यै न ततो स लभ्यते नातो न चाद्यं न सन्तवेष्टा अश्वत्थमेनं श्रुतिमूलमूलम् असन्ततस्त्रेण विभजेत्वा तदस्पदं तत्परिमाणितव्यं यस्मिन् शतानि वर्धन्ते भूयः तमेव साध्यं पुरुषं प्रपद्ये यतत्प्रवृत्तः तदा पुराणि निर्माणमोहान्विसन्तदोषा अध्यान्तविद्या विद्यकामा द्वन्द्वैव मुक्ता सुखदुःखसन्नि गर्जन्तमूढा परमव्ययन्तः न तद्भाषयते सूर्यो न शशाङ्को न भारतः यद्गद्दानि निवर्तन्ते तत्ता परमं मम ममैवासो जीवलोके प्रभूतः सनातनः मनःषष्ठानीन्द्रियाणि प्रचवृत्तानि शश्वती शरीरं यदवाप्नोति यच्चाप्रोक्तान ईश्वरः गृहे तय्यानि शय्यानि वायोर्गन्धानि मात्रया श्रोत्रं तस्पस्पर्शनं च रसनं वावनेव च अधस्तायमनस्तायं विषयानुतसेवते गुट्कामन्त्रं स्थितं वापे वृन्दानं वा गुणान्वितं विमूढानानुपश्यन्ति पश्यन्ति ज्ञानितस्थितः यतन्तो योगिनः संयं पश्यन्त्यात्मन्यवस्थितं यतन्तो कृतात्मानः नैनं पश्यन्त तेजसः यदादित्यततं तेजो जगद्भासयते किलं यच्चन्द्रमसि यच्चाग्नौ तत्तेजो विद्धि मामकं कामाविश्य च भूतानि धारयान्धः मोजसा पुष्णामि चौसरी सर्वाः सोमो भूत्वा रसात्मकः अहं वत्सरूपपेजो मोक्षविश्वानि मांसितः। ॐ ब्रह्मार्पणं ब्रह्मेति ब्रह्मात्मा ब्रह्मणाहुतं ब्रह्मैव तेव गन्तव्यं ब्रह्मकर्म समापिना। ॐ शान्ति शान्ति शान्तिः।
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುವ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನ್ನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸರಿಯ ಹರಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ.